ಮಾಡಿದಾಗ ಅಷ್ಟು ಚೆನ್ನಾಗಿ ಕಾಣ್ತಾನೆ ಇರಲಿಲ್ಲ, ಬಟ್ ಪೇಂಟಿಂಗ್ ಮಾಡಿದಾಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತಿದು. Hi, hello, good morning. ಇವತ್ತು ಇಪ್ಪತ್ತ್ನಾಲ್ಕನೇ ದಿನದ vlog. ಸೊ ನೈಟು ಎಲ್ಲ ಕೆಲಸ ಮಾಡಿ ಮುಗಿಸಿ ಮಲಗೋ ಹೊತ್ತಿಗೆ ಲೇಟ್ ಆಯಿತು. ಸ್ವಲ್ಪ ನಿನ್ನೆ ಎಲ್ಲ ಮೈಂಡು ಸ್ವಲ್ಪ ಅಪ್ಸೆಟ್ ಆಗಿತ್ತು, ಯಾಕಂದರೆ ಅದು ಇದು ಪ್ರಾಬ್ಲಮ್ಸ್ಗಳು ಇರುತ್ತಲ್ಲ. ಸೊ ಅದು ಇಂಡೈರೆಕ್ಟಾಗಿ ಬರುತ್ತಾ ಇರ್ತೈತೆ ಅವಾಗವಾಗ. ಕೆಲವೊಂದು ಅದೇ ಅಪ್ಸೆಟ್ ಮೈಂಡಲ್ಲೇ ಊಟ ತಿನ್ನೋ ಬಿಟ್ಟನೋ ಗೊತ್ತಿಲ್ಲ, ಬಟ್ ಪೇಂಟಿಂಗ್ ಅಂತೂ ಇಂಟ್ರೆಸ್ಟಾಗಿ ಮಾಡಿದ್ದೀನಿ. ಸೊ ಅದು ನನ್ನ ಕೆಲಸ. ಅದು ಏನಂದರೆ ಮೈಂಡ್ ಸರಿ ಇಲ್ಲದೆ ಇರುವಾಗ ಮಾಡೋಕ್ಕಾಗಲ್ಲ, ಬಟ್ ಮೈಂಡ್ ಸರಿ ಮಾಡ್ಕೋಬೇಕು ಅಂತ ಆ ಕೆಲಸ ಮಾಡ್ಬೇಕು ನಾನು. ಸೊ ಅದನ್ನು ಮಾಡೋವಾಗ ನನಗೆ ಮೈಂಡು ಒಂದು ನಾರ್ಮಲ್ ಪೊಸಿಷನ್ಗೆ ಬರುತ್ತೆ. ಸೊ ಅದಕ್ಕೆ ಸ್ವಲ್ಪ ಪೇಂಟಿಂಗ್ ಕೆಲಸ ಮುಗಿಸಿಟ್ಟಿದ್ದೀನಿ. ಇಷ್ಟು ಪೇಂಟಿಂಗ್ ರೆಡಿ ಮಾಡಿದ್ದೀನಿ. ಇವೆಲ್ಲ ಹೊಸ ಡಿಸೈನು ಮತ್ತು ಓನ್ ಡಿಸೈನು, ಹೆಂಗೆ ಮನ್ಸಿಗೆ ಬರುತ್ತೋ ಹಂಗೆ ಮಾಡಿಬಿಟ್ಟಿದ್ದೀನಿ. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಇದು. ಮತ್ತು ಇದೆಲ್ಲ ಇನ್ನೂ ಅರ್ಧ ಬರ್ಧ ಪೇಂಟಿಂಗಲ್ಲಿದೆ. ಸ್ವಲ್ಪ ಈ ಡಿಸೈನ್ ಮೇಲ್ಗಡೆ ಇನ್ನೊಂದು ಲೇಯರು ಪೇಂಟಿಂಗ್ ಮಾಡಬೇಕು. ಆ್ಯಕ್ಚುಲಿ ಮೆಟ್ರೋಯಿಂದ ಇವತ್ತೊಂದು ಇನ್ಫಾರ್ಮೇಷನ್ ಗೊತ್ತಾಯಿತು. ಸೊ ಅದೇನಂತ ಹೇಳ್ತೀನಿ ಮನೆಗೆ ಹೋದ್ಮೇಲೆ. ಇನ್ನು ಲಿಫ್ಟಲ್ಲಿದ್ದೀನಿ ಇವಾಗ. ಮನೆಗೆ ಹೋಗೋಣ, ಮನೆಗೆ ಹೋದ್ಮೇಲೆ ಅದೇನು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀನಿ. ಸೊ ಇದರಿಂದನೂ ಸ್ವಲ್ಪ ಮೆಟ್ರೋದಲ್ಲಿ ಓಡಾಡೋರ್ಗೆ ಈಸಿ ಆಗುತ್ತೆ. ಸಾಂಬಾರ್ ಬೇಡ, ಬರೀ ಚಟ್ನಿ. ವಿಡಿಯೋ ಮಾಡಿದ್ರೆ ಪ್ರಾಬ್ಲಮ್ ಇಲ್ವಾ? ವಿಡಿಯೋ ಮಾಡಿದ್ರೆ ಪ್ರಾಬ್ಲಮ್ ಇಲ್ವಾ? ಆ್ಯಕ್ಚುಲಿ ನನ್ನ ಚಾನಲಲ್ಲಿ ಹಾಕ್ತೀನಿ ಗೊತ್ತಾ, ಫಾಲೋವರ್ಸ್ ಇದ್ದಾರೆ. ಇದು ಫೇಸ್ಬುಕ್ ಅರವತ್ನಾಲ್ಕು ಸಾವಿರ. ಹ್ಞೂ ಪ್ಯಾಷನ್ ಫ್ರೂಟ್ ಇದು ಏನು ಹಣ್ಣಿದು?
ಹಾಂ, ಅದು ಇದು ವಾಟರ್ ಆ್ಯಪಲ್.
ವಾಟರ್ ಆಪಲ್ ಇದು ಹೆಂಗಿರ್ತೈತೆ?
ಅದು ಟೇಸ್ಟ್ ಚೆನ್ನಾಗಿ.
ಹಾಂ, ಒಂಥರ ಡಿಫ್ರೆಂಟಾಗಿ ಐತೆ ಇದು ಹಣ್ಣು, ಯಾವತ್ತೂ ತಿಂದೇ ಇಲ್ಲ ನಾನು.
ತಿಂದು ನೋಡಿ. ಇಲ್ಲಿ
ಸಾಕು, ಐವತ್ತು ರೂಪಾಯಿ ಕಮ್ಮಿ ಮಾಡ್ಕೊಳ್ಳಿ.
ನನಗೆ ಜಾಸ್ತಿ ಹೇಳಕ್ ಹೋಗ್ಲಿಲ್ಲ, ಹೋಲ್ಸೇಲ್ ರೇಟ್ ಹೇಳ್ತಾ ಇರೋದು.
ಇದೊಂಥರ ಐತೆ. ಇದು ನೋಡೋಕ್ಕೆ ಒಂಥರ ಡಿಫ್ರೆಂಟಾಗೈತೆ. ಇದ್ರೊಳಗಡೆ ನೋಡಿ ಈ ಥರ ಇದೆ. ಈಗಷ್ಟೇ ಮೆಟ್ರೋ ಸ್ಟೇಷನಿಂದ ಬಂದೆ, ಅಲ್ಲೇ ಟಿಫನ್ ಮಾಡಿದ್ದಾಯಿತು. ಮತ್ತು ಸ್ವಲ್ಪ ಹಣ್ಣು ತಗೊಂಡೆ. ಹಣ್ಣಂದರೆ ಹಲಸಿನ ಹಣ್ಣು ತುಂಬ ಇಷ್ಟ ನನಗೆ. ಹಲಸಿನ ಹಣ್ಣು ಅಂದರೆ ಅವರು ನೂರು ರೂಪಾಯಿ ಹೇಳಿದ್ರು, ಇಲ್ಲ ಬೇಡ ಐವತ್ತು ರೂಪಾಯಿ ಕೊಡಿ, ಅರ್ಧ ಕೊಡಿ, ಸುಮ್ಮನೆ ವೇಸ್ಟ್ ಆಗುತ್ತೆ, ತೊಗೊಂಡೋಗಿ ಒಬ್ಬಳೇ ತಿನ್ನೋಕ್ಕಾಗಲ್ಲ ಅಂತೇಳಿ ನಾನು ಸ್ವಲ್ಪನೇ ತಗೊಂಡು ಬಂದೆ. ಸೊ ಮೆಟ್ರೋ ವಿಷಯಕ್ಕೆ ಬಂದರೆ ಮೆಟ್ರೋ ವಿಷಯ ಏನಾಯ್ತು ಇವತ್ತು ಅಂತ ಹೇಳಿದ್ರು, ಈ ಕಡೆಯಿಂದ ಮೆಟ್ರೋಗೆ ಹೋಗ್ಬಿಟ್ಟು ನಾನು ಅಲ್ಲಿ ಊರಿಂದ ಯಾರೋ ಸ್ವಲ್ಪ ಮಾವಿನ ಹಣ್ಣು ಕೊಡ್ತಾಯಿದ್ರು. ಆ ಮಾವಿನ ಹಣ್ಣು ಈಸ್ಕೊಂಡು ಏನು ಮಾಡಿದ್ದೀನಿ, ಅಲ್ಲಿ ಎಕ್ಸಿಟ್ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ನಾನು ಆಚೆ ಹೋಗಲೇ ಇಲ್ವಲ್ಲ, ಕಾನ್ ಕೋರ್ಸಿಗೆ ಅವರೇ ಬಂದಿದ್ದರು. ಸೊ ಟಿಕೆಟ್ ತಗೋತೀವಲ್ಲ ಅಲ್ಲಿಗೆ ಅವರೇ ಬಂದಿರೋದ್ರಿಂದ ನಾನೇನು ಮಾಡಿದೆ, ಬರೀ ಮಾವಿನ ಹಣ್ಣು ಒಳಗಡೆ ಇಸ್ಕೊಂಡು ಎಕ್ಸಿಟು ಮಾಡಿಲ್ಲ, ಏನೂ ಇಲ್ಲ, ಬಂದುಬಿಟ್ಟಿದ್ದೀನಿ ರಿಟರ್ನ್. ರಿಟರ್ನ್ ಬಂದರೆ ಏನಾಗಿದೆ ಇಲ್ಲಿ, ಮತ್ತೆ ನಾನು ಎಲ್ಲಿ ಲಾಸ್ಟ್ ಸ್ಟಾಪ್ ಅಂದರೆ ಇಲ್ಲಿ ಫಸ್ಟ್ ಹತ್ತಿದ್ನಲ್ವ, ಅಲ್ಲಿ ಇಳಿಯೋಕೆ ಹೋದರೆ ಅವರು ಅದು ಎಕ್ಸಿಟ್ ತೊಗೊತಾ ಇಲ್ಲ ನನಗೆ. ಯಾಕೆ ತಗೋತಾ ಇಲ್ಲ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದರು ರೀಸನು, ನೀವೇನಾದರೂ ಟ್ವೆಂಟಿ ಮಿನಿಟಲ್ಲಿ ನೀವೇನಾದರೂ ವಾಪಸ್ ಹೋಗಿಲ್ಲ ಅಂದರೆ ಮೆಟ್ರೋ ಸ್ಟೇಷನಿಂದ, ಅಂದರೆ ಎಂಟ್ರಿ ಆಗಿ ವಾಪಸ್ಸು ಎಕ್ಸಿಟ್ ಆಗಿಲ್ಲ ಅಂತ ಅಂದರೆ ಅದು ನೈನ್ ರುಪೀಸೋ ಇಲ್ಲ ಟೆನ್ ರುಪೀಸೋ ಚಾರ್ಜಸ್ ಆಗುತ್ತಂತೆ. ಅದು ಬಿಟ್ಟು ಏನಾದರೂ ನಾವು ಒನ್ ಅವರ್ ಎರಡು ಅವರ್ ಇದು ಮಾಡಿಬಿಟ್ರೆ ನಂಗೆ ಹೋಗಿ ಬರೋಷ್ಟರಲ್ಲಿ ಟೈಮ್ ಆಗಿಬಿಟ್ಟೈತೆ. ಸೊ ಆ ಒನ್ ಅವರ್ ಎರಡು ಅವರಲ್ಲಿ ಹಂಡ್ರೆಡ್ ರುಪೀಸು ಕಟ್ಟಾಗುತ್ತಂತೆ, ನಮ್ಮ ಇದರಿಂದ ಕಾರ್ಡಿಂದ ಕಟ್ಟಾಗುತ್ತಂತೆ. ಕ್ಯಾಶ್ ಇದೆಯಾ ಅಂತ ಕೇಳಿದರು, ಕ್ಯಾಶ್ ಇಲ್ಲ ಅಂತ ಹೇಳಿದೆ. ಇನ್ನೂರ ಹದಿನಾಲ್ಕು ರೂಪಾಯಿ ಇತ್ತಷ್ಟೇ ಕಾರ್ಡಲ್ಲಿ, ನೂರ ಹದಿನಾಲ್ಕು ರೂಪಾಯಿ ಆಗುತ್ತೆ ಕಟ್ ಮಾಡಲಾ ಅಂತ ಹೇಳಿದರು. ಅಯ್ಯೋ ಅಂತ ನನಗೆ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಆ ಮೇಡಮ್ ಇದ್ದವರು ಪರವಾಗಿಲ್ಲ ನಿಮ್ದೇನು ಮಾಡಲ್ಲ ಈ ಸಾರಿ ಹೋಗ್ಬಿಡಿ ಅಂತ ಕಳಿಸ್ಬಿಟ್ರು. ನಿಜವಾಗ್ಲೂ ನಂಗೆ ಎಷ್ಟು ಖುಷಿ ಆಯಿತು. ಯಾರೋ ಒಬ್ಬರು ನೋಡಿ ದಿನ ಒಂದೊಂದು ಎಲ್ಪ್ ಅಂತೂ ಸಿಕ್ಕೇ ಸಿಗುತ್ತೆ. ಬಟ್ ಆ ಮೆಟ್ರೋ ಸ್ಟೇಷನಲ್ಲಿ ಒಂದು ಎಲ್ಪ್ ಮಾಡಿದಲ್ಲ, ತುಂಬ ಖುಷಿ ಆಯಿತು. ನಾನು ವೀಡಿಯೋ ನೋಡೋರಿಗೆ ಯಾರೇನು ಅನ್ಕೋತಾರೋ ಗೊತ್ತಿಲ್ಲ, ಬಟ್ ಅದರಲ್ಲಿ ಹೆಲ್ಪ್ ಮಾಡಿದ್ರು ಅಂತ ಒಂದು ಖುಷಿ ಇದೆ. ಇಲ್ಲಿವರೆಗೂ ಮೆಟ್ರೋ ಸ್ಟೇಷನಲ್ಲಿ ಈ ಥರ ಎಕ್ಸಿಟ್ ಮಾಡದೆ ಒಂದು ಪ್ರಾಬ್ಲಮ್ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಇವಾಗ ಗೊತ್ತಾಯ್ತಲ್ವಾ. ಸೊ ಒಂದು ಫಸ್ಟ್ ಎಕ್ಸ್ಪೀರಿಯೆನ್ಸು, ಯಾವುದೇ ಒಂದು ವಿಷಯ ನಡಿಬೇಕಾದ್ರೂ ಒಂದು ಎಕ್ಸ್ಪೀರಿಯೆನ್ಸ್ ಆದಮೇಲೆ ಅವ್ರಿಗೆ ಗೊತ್ತಾಗುತ್ತಂತೆ. ಸೊ ಈ ಥರ ಆದರೆ ಮತ್ತೆ ಈ ಥರ ತಪ್ಪಾಗಬಾರ್ದು ಅಂತ. ಸೊ ಅದು ನನಗಾಯ್ತು ಇವತ್ತು ಮೆಟ್ರೋ ಸ್ಟೇಷನಲ್ಲಿ. ಈ ವಿಡಿಯೋ ಕೆಲವೊಬ್ರು ಆ ಥರ ನಂತರ ಮಾಡಿರೋರಿಗೆ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಇದನ್ನ ಹಾಕ್ತಾಯಿದ್ದೀನಿ.
ಈ ಸರನ ಒಬ್ಬರು ಕಸ್ಟಮೈಸ್ ಮಾಡಿಕೊಡಿ ಅಂತ ಕೇಳಿದರು. ಸೊ ಅದಕ್ಕೆ ನಾನು ಜಾಸ್ತಿ ಮೆರೂನ್ ಕಲರು ಬೀಡ್ಸ್ ಹಾಕ್ತಾಯಿದ್ದೆ. ಸೊ ಬ್ಲ್ಯಾಕಲ್ಲಿ ಮಾಡಿಕೊಡಿ ಅಂತ ಕೇಳಿದರು, ಅದಕ್ಕೆ ಮಾಡಿಕೊಟ್ಟಿದ್ದೀನಿ. ಸೊ ಅವ್ರು ಈಸ್ಕೊಂಡು ಹೋಗಿ ಬರ್ತಾಯಿದ್ರು, ಅಷ್ಟರಲ್ಲೊಂದು ವೀಡಿಯೋ ಮಾಡೋಣ ಅಂತೇಳಿ ಮಾಡಿದ್ದು ಇದನ್ನು.
ಆನ್ಲೈನ್ ಕ್ಲಾಸ್ ಮುಗೀತು. ಇದನ್ನು ಕೆಳಗಡೆ ಇಟ್ಟರೆ ಸರಿಯಾಗಿ ತೋರ್ಸೋಕ್ಕಾಗಲ್ಲ ಬ್ಯಾಕ್ ಕ್ಯಾಮ್ರಾದಲ್ಲಿ, ಅದಕ್ಕೆ ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ ಸೆಲ್ಫಿ ಸ್ಟಿಕ್ನ. ಇದು ಬಿದ್ದು ಬಿದ್ದು ಹೋಗ್ತೈತೆ, ಅದಕ್ಕೆ ಟವಲ್ ಇಟ್ಕೊಂಡಿದ್ದೀನಿ ಇಲ್ಲಿ. ಆಮೇಲೆ ಇವತ್ತು ಮಾಡಿದ್ದಂಥದ್ದು ಜುಮ್ಕ ಹೇಳ್ಕೊಟ್ಟೆ, ಮತ್ತು ಹ್ಯಾಂಗಿಂಗ್ ಜುಮ್ಕ ಹೇಳ್ಕೊಟ್ಟೆ, ಸ್ಟಡ್ ಹೇಳ್ಕೊಟ್ಟೆ, ಮತ್ತು ಹ್ಯಾಂಗಿಂಗ್ ಸ್ಟಡ್ ಹೇಳ್ಕೊಟ್ಟೆ. ಸೊ ಎಲ್ಲ ಒಂದೊಂದು ಮ್ಯಾನೇಜ್ ಮಾಡ್ಕೊಂಡು ಹೇಳ್ಕೊಡ್ತಾಯಿದ್ದೀನಿ. ಸೆವೆನ್ ಡೇಸ್ ಅಷ್ಟೇ ಕ್ಲಾಸು. ಸೊ ಅಷ್ಟರಲ್ಲಿ ಎಲ್ಲ ಫಿನಿಷ್ ಮಾಡಬೇಕಲ್ವಾ. ಸೊ ಎಕ್ಸ್ಟ್ರಾ ಎಕ್ಸ್ಟ್ರಾ ಹೇಳ್ಕೊಡ್ತಾ ಇರ್ತೀನಿ. ಸೊ ನನ್ನಿಂದ ಕಲಿಯೋರು ಚೆನ್ನಾಗಿ ಕಲಿಬೇಕು ಅನ್ನೋದೊಂದು ನಂದು ದೃಷ್ಟಿಕೋನ. ಆನ್ಲೈನ್ ಕ್ಲಾಸ್ ಇವಾಗಷ್ಟೇ ಮುಗೀತು. ಬಟ್ ತುಂಬ ತಲೆನೋವ್ತಾ ಇದೆ. ನೈಟ್ ಹೊತ್ತು ತುಂಬ ಲೇಟಾಗಿ ಮಲಗ್ತಾ ಇದ್ದೀನಿ ಟೆನ್ಷನ್ಸಿಂದ. ಬೆಳಗ್ಗೆ ಹೊತ್ತು ಬೇಗನೆ ಎದ್ದೊಳ್ತಾ ಇದ್ದೀನಿ, ಯಾಕಂದರೆ ವೀಡಿಯೋ ಎಡಿಟ್ ಮಾಡಿ ಮಲಗದೆ, ಅಂದರೆ ನೈಟ್ ಹೊತ್ತು ವೀಡಿಯೋ ಎಡಿಟ್ ಮಾಡದೆ ಮಲಗೋಕ್ಕಾಗಲ್ಲ, ಬೆಳಗ್ಗೆ ಹೊತ್ತು ವೀಡಿಯೋ ಅಪ್ಲೋಡ್ ಮಾಡದೆ ಇರೋಕ್ಕಾಗಲ್ಲ. ಯಾಕಂದರೆ ಯೂಟ್ಯೂಬ್ ಚಾನಲಲ್ಲಿ ನಾನು ಡೈಲಿ ವ್ಲಾಗ್ಸ್ ಹಾಕ್ತಾಯಿದ್ದೀನಿ, ಬಟ್ ಅದು ಟೈಮಿಂಗ್ಸ್ ಇದೆ. ಕರೆಕ್ಟಾಗಿ ಏಳುವರೆಯಿಂದ ಎಂಟು ಗಂಟೆ ಅಷ್ಟರಲ್ಲಿ ನಾನು ಅಪ್ಲೋಡ್ ಮಾಡಬೇಕು.
ಅಪ್ಲೋಡ್ ಮಾಡಿಲ್ಲ ಅಂದರೆ ಅದು ಟೈಮಿಂಗ್ಸ್ ಜಾಸ್ತಿ ತಗೊಳುತ್ತೆ. ಇದು ಎರಡು ಜಿ ಬಿ ಮೂರು ಜಿ ಬಿ ಇರುತ್ತೆ ಒಂದೊಂದು ಇದು ವೀಡಿಯೋಸು. ಅದೇನಾಗುತ್ತೆ, ಬೇಗ ಅಪ್ಲೋಡ್ ಆಗಲ್ಲ. ಸೊ ಬೆಳಗ್ಗೆ ಏಳು ಗಂಟೆಗೆ ಎದ್ದು ಅಪ್ಲೋಡ್ ಮಾಡಬೇಕಾಗುತ್ತೆ. ಇವತ್ತು ಅದಕ್ಕೆ ತಲೆನೋವು ಬಂದೈತೆ, ಸರಿಯಾಗಿ ನಿದ್ದೆ ಮಾಡ್ತಾಯಿಲ್ಲ. ನೈಟ್ ಹೊತ್ತು ಬೇಗ ಮಲ್ಗೋಕ್ಕಾಗ್ತಿಲ್ಲ, ಯಾಕೋ ಗೊತ್ತಿಲ್ಲ, ಟೆನ್ಷನ್ಸು ತುಂಬ ಜಾಸ್ತಿ ಆಗ್ತಿದೆ. ನೂರ ಎಂಟು ಫ್ಯಾಮಿಲಿ ಪ್ರಾಬ್ಲಮ್ಸ್ ಇದ್ದರೆ ಅದಕ್ಕೆ ಹೇಳೋದು, ಮನುಷ್ಯ ಹುಚ್ಚಾಗಿರೋನು ಆರಾಮಾಗಿರ್ತಾನಂತೆ, ಈ ಯೋಚನೆ ಮಾಡೋನು ಹುಚ್ಚಾಗ್ಬಿಡ್ತಾನಂತೆ. ಆ ಥರ ಆಗೈತೆ ಇವಾಗ. ಈ ಫ್ಯಾಮಿಲಿ ಪ್ರಾಬ್ಲಮ್ಸ್ ಹಾಳಾದು ಏನಕ್ಕಿದಾವೋ ಈ ಫ್ಯಾಮಿಲಿ ಪ್ರಾಬ್ಲಮ್ಸು, ಫ್ಯಾಮಿಲಿಗಳು ಯಾಕಿದಾವೋ ಅಂತ ಅನ್ಸ್ಬಿಡುತ್ತೆ ಒಂದೊಂದು ಸಾರಿ. ಇದ್ರಲ್ಲಿ ನರಕ ತಿನ್ನೋರು, ನರಕ ಅನುಭವಿಸ್ತಾ ಇರೋರು ಇದ್ದಾರೆ. ಬಟ್ ಏನು ಮಾಡೋದು, ನಾನು ಹೇಳ್ಕೊತಾ ಇದ್ದೀನಿ, ಕೆಲವೊಬ್ರು ಹೇಳ್ಕೊಳಕ್ಕಾಗ್ತಿಲ್ಲ. ಬಟ್ ಪೂರ್ತಿಯಾಗಿ ನನಗೂ ಹೇಳೋಕ್ಕಾಗಲ್ಲ ಅಂಥ ಪರಿಸ್ಥಿತಿಲಿದ್ದೀನಿ. ಅಯ್ಯೋ, ಪಾತ್ರೆ ಎಲ್ಲ ಹಂಗೆ ಬಿದ್ದೈತಪ್ಪ, ಏನು ತೊಳೆದಿಲ್ಲ ಏನಿಲ್ಲ. ಸುಮ್ಮನೆ ಇವತ್ತು ಪಾರ್ಸೆಲ್ ತಗೊಂಡು ಬಂದುಬಿಟ್ಟಿದ್ದೀನಿ ಸುಮ್ಮನೆ ಆತಾಗಿ. ಯಾರು ಮಾಡ್ಕೊಳಕ್ಕೆ ಆಗ್ತಾನೆ ಇಲ್ಲ. ಹಲಸಿನ ಹಣ್ಣು ತಂದಿದ್ದೀನಿ. ಇವಾಗ ಒಬ್ಬರು ಬರ್ತಾಯಿದ್ದಾರೆ ಸರ ತೊಗೊಂಡೋಗೋದಕ್ಕೆ. ಈ ಸರ ರೆಡಿ ಇದೆ ಇವಾಗ. ಹೋಟೆಲಲ್ಲಿ ಪಲಾವ್ ತೊಗೊಂಡು ಬಂದಿದ್ದೆ. ಮಧ್ಯಾಹ್ನ ಟೈಮ್ ಆಯ್ತಲ್ವಾ, ಬೆಳಿಗ್ಗೆ ಒಂದು ಇಡ್ಲಿ ತಿಂದಿದ್ದು, ಬಟ್ ತುಂಬ ಹೊಟ್ಟೆ ಹಸಿತೈತೆ ಅಪ್ಪ, ಅದಕ್ಕೆ ಬೇಗ ಊಟ ಮಾಡಿಬಿಡೋಣ ಅಂತ ಅನಿಸ್ಬಿಡ್ತು. ಕ್ಲಾಸ್ ಮುಗ್ದಾದ್ಮೇಲೆ ಇವಾಗ ಒಬ್ಬರು ಜ್ಯುವೆಲರಿ ತೊಗೊಂಡೋಗೋಕ್ಕೆ ಮನೆಗೆ ಬರ್ತೀನಿ ಅಂತ ಹೇಳಿದರು. ಸೊ ಅವ್ರು ಬಂದಿದ್ದರು.
ಅವರು ಬಂದವರು ಸುಮ್ಮನೆ ಬಂದಿಲ್ಲ, ಒಂದು ಟಾಪ್ ಕೂಡ ತಗೊಂಡು ಬಂದಿದ್ದಾರೆ. ಬೇಡ ಅಂತ ಹೇಳಿದ್ರು, ಅವರು ತೊಗೊಂಡೋಗಿಲ್ಲ. ಬಟ್ ಅವ್ರು ಹೋಗೋ ಮುಂಚೆ ನಾನು ನೋಡಲಿಲ್ಲ ಅದನ್ನು. ಸೊ ಆಮೇಲೆ ನೋಡಿದರೆ ಆಮೇಲೆ ಟಾಪು ಆಮೇಲೆ ತುಂಬ ಚೆನ್ನಾಗಿತ್ತು, ಓಕೆ. ಬಟ್ ಅದ್ರ ಜೊತೆಗೆ ಹಣ್ಣೆಲ್ಲ ತೊಗೊಂಡು ಬಂದಿದ್ದರು. ಬೇಡ ಅಂದರೂ ಕೇಳಲಿಲ್ಲ. ಸೊ ನಾನು ಆಮೇಲೆ ಹೋಗಲಿ ಬಿಡಿ ಅಂತೇಳಿ. ಎಷ್ಟು ನೋಡಿ, ಯಾರಿಗೆ ಗೊತ್ತಿಲ್ಲದವರೆಲ್ಲ ತುಂಬಾ ಹೆಲ್ಪ್ ಮಾಡ್ತಾರೆ ನನಗೆ. ಸೊ ನೋಡೋಕೆ ಬಂದವ್ರು ಏನೇನೋ ತೊಗೊಂಡು ಬರ್ತಾರೆ, ಬೇಡ ಅಂತ ಹೇಳಿದ್ರು ಅವ್ರಿಗೆ ಅದು ಏನು ಅನಿಸುತ್ತೋ ಗೊತ್ತಿಲ್ಲ, ಬಟ್ ತೊಗೊಬರ್ತಾರೆ. ತುಂಬ thanks ಅವ್ರಿಗೆ ನನ್ನ ಕಡೆಯಿಂದ.
ಮೂರು ಇಪ್ಪತ್ತು ಟೈಮು. ಸೊ ಬೆಳಗ್ಗೆಯಿಂದ ಓಡಾಡಿ ಸಾಕಾಯಿತು. ಒಂದು ಕಡೆ ಕ್ಲಾಸು ಮಾಡಿದ್ದಾಯಿತು. ಸ್ನಾನ ಮಾಡೋಣ ಅಂತ ಗೀಝರ್ ಆನ್ ಮಾಡಿದೆ, ಬಟ್ ಮಾಡೋಕ್ಕೆ ಹೋಗೋಣ ಅಂದರೆ ಎಲ್ಲಿ ಟೈಮ್ ಐತೆ, ಒಂದು ಸ್ವಲ್ಪ ರೆಸ್ಟಾದ್ರು ಮಾಡೋಣ, ಬೆಡ್ ಮೇಲೆ ಹೋಗೋಣ ಅಂದ್ಕೊಂಡಿದ್ದೀನಿ. ಊಟ ಆಯಿತು. ಸ್ವಲ್ಪ ಹಲಸಿನ ಹಣ್ಣು ತಂದಿದ್ನಲ್ಲ, ಅದನ್ನು ಕುಯ್ದುಬಿಟ್ಟು ಸೈಡಲ್ಲಿ ಇಟ್ಟಿದ್ದೀನಿ ಇವಾಗ. ಹಣ್ಣು ತುಂಬಾ ಇಷ್ಟಪಡುವಂಥ ಹಣ್ಣು. ಸೊ ಇದು ಸಿಗೋದು ಒಂದೇ ಸೀಸನ್ನಲ್ಲಿ. ಸೊ ಚೆನ್ನಾಗಿ ತಿನ್ಕೊಡ್ಬೇಕಷ್ಟೆ. ಆವಾಗ ತುಂಬಾ ಇಷ್ಟಪಡೋದು ಅಂಥದ್ದು.